ಯಾಕೆಂದರೆ ಗುರುವಿನ ಪಾದಕ್ಕೆ ಯಾಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಬೇಕು ಅನ್ನೋದಕ್ಕೆ ಒಂದೇ ಒಂದು ವಿಭೂತಿ ಮಹತ್ವ ಹೇಳಿ ನಾನು ಮಾತಿಗೆ ವಿರಾಮ ಹಾಕ್ತೀನಿ. ಏನೂ ಇಲ್ಲ, ಇಷ್ಟೇ. ಯಾಕೆಂದರೆ ಹಣೆ ಬರಹನ ತಪ್ಸಕ್ಕೆ ಹರಿಹರ ನಿರಂಚಾದ್ಯರಿಗೂ ಸಾಲದು ಅಂತ ಜ್ಞಾನಿಗಳು ಹೇಳ್ತಾರೆ. ಯಾರ ಕೈಲೂ ಸಾಧ್ಯನೇ ಇಲ್ಲ. ಆದರೆ ಒಂದು ವಿಭೂತಿ ಕೈಲಿ ಅದು ಸಾಧ್ಯ ಇದೆ. ಹೆಂಗೆ ಅಂತಂತಂದರೆ ಅದನ್ನು ಹಾಕ್ಕೊಂಡು ಪಂಚಾಕ್ಷರಿ ಮಂತ್ರವನ್ನು ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳೋದ್ರಿಂದ ಅದನ್ನು ಅಳಿಸ್ಬೋದು ಅನ್ನೋ ಶಕ್ತಿ ಇದೆ. ಯಾಕೆಂದರೆ 111 ವರ್ಷಗಳಾದ್ರೂ ಸಿದ್ಧಗಂಗೆಯ ಮಹಾಪುರುಷ ಮಹಾಮಹಿಮ ಶಿವಕುಮಾರ ಮಹಾಸ್ವಾಮಿಗಳು ಆಸ್ಪತ್ರೆಯಲ್ಲಿ ಇದ್ದಂಥ ಸಂದರ್ಭದಲ್ಲೂ ಸಹಿತ 111ನೇ ವಯಸ್ಸಿನಲ್ಲೂ ಹಿಂಗಂದು ಇದು ಹಣೆಗೆ ಬಳ್ಕೊಂಡಿದ್ದನ್ನು ಧರಿಸ್ಕೊಂಡಿದ್ದನ್ನು ನಾನು ನೋಡಿ ನನ್ನ ಕಣ್ಣಲ್ಲಿ ನೀರು ಬಂದಿದೆ. ಯಾಕೆಂದರೆ LEDಲಿ ಹಾಕಿ ತೋರಿಸ್ಬೇಕು ನಿಮಗೆ. ಯಾಕೆಂದರೆ ಭಸ್ಮದ ಮಹಿಮೆ ಅಂಥದ್ದು ಅನ್ನೋದನ್ನು ನೀವು ತಿಳ್ಕೋಬೇಕು ಅಂತ.